ಹಾಯ್ ಎಲ್ರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ಸ್ವಾಗತ. ನಾನು ಕಾರ್ತಿಕ್. ಹೇಗಿದ್ದೀರಾ ಎಲ್ಲರೂ? ಶ್ರಾವಣ ಮಾಸದಲ್ಲಿ ಬರುವಂತಹ ಪೂಜೆಗಳು ಹಾಗೂ ವ್ರತಗಳನ್ನು ತಾವೆಲ್ಲರೂ ಸಹ ಮಾಡಿಕೊಳ್ಳುತ್ತಿದ್ದೀರಿ ಅಲ್ಲವೇ? ಇದೇ ಶ್ರಾವಣ ಮಾಸದಲ್ಲಿ ಬರುವಂತಹ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನೂ ಸಹ ಬಹಳವಾಗಿ ಎಲ್ಲರೂ ಅವರವರ ಮನೆಯಲ್ಲಿ ಶ್ರೀಕೃಷ್ಣನನ್ನು ಆಗಮಿಸಿ ಪೂಜೆಯನ್ನು ಮಾಡುವುದು ಒಂದು ಆಚಾರವಾಗಿದೆ. ನಾಳೆ ಅಷ್ಟಮಿ ದಿನ ಕೃಷ್ಣನು ಪುಟ್ಟ ಪುಟ್ಟ ಹೆಜ್ಜೆಯಿಂದ ನಮ್ಮ ಮನೆಗೆ ನಾವು ಸ್ವಾಗತಿಸಿಕೊಳ್ಳುತ್ತೇವಲ್ಲವೇ? ಈ ಪೂಜೆಯ ವಿಧಾನವನ್ನು ಈಗಾಗಲೇ ನೀವು ನೋಡಿರುತ್ತೀರ. ಇದಕ್ಕೆ ಅನುಗುಣವಾಗಿ ಶ್ರೀಕೃಷ್ಣ ಪಾದವನ್ನು ಬಿಡಿಸುವುದು ನೋಡೋಣ. ನಾನು ಈ ರೀತಿ ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ರಂಗೋಲಿಯನ್ನು ಮಿಕ್ಸ್ ಮಾಡಿ ಈ ಒಂದು ಪುಡಿಯನ್ನು ತಯಾರಿ ಮಾಡಿಕೊಂಡಿದ್ದೇನೆ. ಇದನ್ನು ನಾಲ್ಕು ಸಮಾನವಾಗಿ ನಾವು ಈ ರೀತಿ ಹಾಕಿಕೊಂಡು ಇದನ್ನು ನಾವು ಈ ರೀತಿ ರಂಗೋಲಿಯನ್ನು ಬಿಡಿಸಿಕೊಳ್ಳಬಹುದು. ಇದು ಶ್ರೀಕೃಷ್ಣನ ಹೆಜ್ಜೆ ಅಥವಾ ಪಾದವನ್ನು ಭಾಸ ಮಾಡುತ್ತದೆ. ಈ ರೀತಿ ಒಂದು ಪೆನ್ ಅಥವಾ ಒಂದು ಪೆನ್ಸಿಲ್ ಸಹಾಯದಿಂದ ನಾವು ಶ್ರೀಕೃಷ್ಣನ ಪಾದವನ್ನು ಸುಲಭವಾಗಿ ಅಂದವಾಗಿ ನಮ್ಮ ದೇವರ ಕೋಣೆಯಲ್ಲಿ ಅಥವಾ ಮನೆಯ ಬಾಗಿಲಿನಲ್ಲಿ ಬಿಡಿಸಿಕೊಳ್ಳಬಹುದು. ಇದು ತಾವೆಲ್ಲರಿಗೂ ಈಗಾಗಲೇ ತಿಳಿದಿರುತ್ತದೆ. ಆದರೂ ಸಹ ಸುಲಭವಾಗಿ ಅಂದವಾಗಿ ನಮ್ಮ ಮನೆ ಆವರಣದಲ್ಲಿ ಬಿಡಿಸಿಕೊಳ್ಳುವುದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸುತ್ತಿದ್ದೇವೆ. ಈ ಕೃಷ್ಣನ ಹೆಜ್ಜೆಯನ್ನು ನಮ್ಮ ಮನೆಯ ಬಾಗಿಲಿನಲ್ಲಿ ಅಥವಾ ತುಳಸಿ ಕಟ್ಟೆ ಹತ್ರ ಬಿಡಿಸಿಕೊಂಡರೆ ಬಹಳ ಅಂದವಾಗಿ ಕಾಣುತ್ತದೆ. ಈ ರೀತಿ ಪಾದವನ್ನು ಬಿಡಿಸಿದ ನಂತರ ನಾವು ಕಾಲು ಬೆರಳುಗಳನ್ನು ಸಹ ಬಿಡಿಸಿಕೊಳ್ಳಬೇಕು. ಈ ರೀತಿ ಐದು ಬೆರಳನ್ನು ಭಾಸ ಮಾಡುವ ಹಾಗೆ ನಾವು ಇದನ್ನು ಸಮಾನವಾಗಿ ಬಿಡಿಸಿಕೊಂಡು ಹೋಗಬೇಕು. ನಂತರ ಈ ಒಂದು ಬೆರಳುಗಳನ್ನು ಸಹ ನಾವು ಪೆನ್ ಅಥವಾ ಪೆನ್ಸಿಲ್ ಸಹಾಯದಿಂದ ಈ ರೀತಿ ನಾವು ಶೇಪನ್ನು ಮಾಡಿಕೊಳ್ಳಬಹುದು. ಈ ರೀತಿ ತಾವು ಚಿಕ್ಕದಾದರೂ ಸಹ ದೊಡ್ಡದಾದರೂ ಸಹ ನಿಮ್ಮ ಅನುಗುಣವಾಗಿ ನೀವು ಮಾಡಿಕೊಳ್ಳಬಹುದು. ನಂತರ ಈ ರೀತಿ ಅರಿಶಿಣ ಕುಂಕುಮ ಅವೆಲ್ಲ ಹಾಕಿ ಶ್ರೀಕೃಷ್ಣನ ಹೆಜ್ಜೆಯನ್ನು ನಾವು ನಮ್ಮ ಪೂಜೆಗೆ ತಯಾರಿ ಮಾಡಿಕೊಳ್ಳಬಹುದು. ಇದರ ಸುತ್ತ ನಾವು ನಮಗೆ ತಿಳಿದಿರುವಂತಹ ರಂಗವಲ್ಲಿಯನ್ನು ಸಹ ಹಾಕಿಕೊಳ್ಳಬಹುದು. ನಮ್ಮ ಪೂಜೆಗೆ ನಾವು ಹೂವನ್ನು ಸಹ ಶ್ರೀಕೃಷ್ಣನ ಪಾದನಿಗೆ ಅರ್ಪಿಸಿ ನಾವು ಪೂಜೆಗೆ ತಯಾರಿ ಮಾಡಿಕೊಳ್ಳಬಹುದು. ಇದು ಅಕ್ಕಿ ಹಿಟ್ಟು ಮತ್ತು ರಂಗವಲ್ಲಿ ಪುಡಿಯಿಂದ ಮಾಡಿರುವಂತಹ ಪಾದ ಈ ರೀತಿ ಕಾಣುತ್ತದೆ. ಈಗ ನೆನೆಸಿಟ್ಟುಕೊಂಡಿರುವಂತಹ ಅಕ್ಕಿಯನ್ನು ರುಬ್ಬಿಕೊಂಡು ಈ ರೀತಿ ಮಿಶ್ರಮವನ್ನು ನಾವು ತಯಾರಿ ಮಾಡಿಕೊಳ್ಳಬೇಕು. ಈ ಒಂದು ಅಕ್ಕಿ ಹಿಟ್ಟಿನ ಮಿಶ್ರಮದಿಂದ ಹೇಗೆ ಮಾಡುವುದು ನೋಡೋಣ. ಈ ರೀತಿ ನಮ್ಮ ಹಸ್ತ ಅಥವಾ ಕೈ ಮುದ್ರೆಗಳನ್ನು ನಾವು ನೆಲದ ಮೇಲೆ ಬಿಡಿಸಿಕೊಳ್ಳಬೇಕು. ಇದು ಒಂದು ಸಣ್ಣ ಮಗು ಸ್ನಾನ ಮಾಡಿಸಿದ ನಂತರ ನೆಲದ ಮೇಲೆ ಬಿಟ್ಟರೆ ಅದರ ಕಾಲಿನ ಮುದ್ರೆಗಳು ಎಷ್ಟು ಮುದ್ದಾಗಿ ಕಾಣುತ್ತದೋ ಆ ರೀತಿ ಬರುತ್ತದೆ. ಈ ರೀತಿ ತಾವು ಈ ಒಂದು ಮುದ್ರೆಯನ್ನು ಹಾಕಿಕೊಂಡು ನಾವು ಅದನ್ನು ಸ್ವಲ್ಪ ಶೇಪನ್ನು ಬರುವ ಹಾಗೆ ನಾವು ಅದನ್ನು ಮಾಡಿಕೊಳ್ಳಬೇಕು. ಈ ರೀತಿ ನಾವು ಅದನ್ನು ಶೇಪ್ ಆಗಿ ಬರುವ ಹಾಗೆ ಮಾಡಿಕೊಂಡ ನಂತರ ಪಾದಗಳು ತಯಾರಿ ಆಗುತ್ತವೆ. ಈಗ ನಾವು ಬೆರಳುಗಳನ್ನು ಸಹ ಈ ರೀತಿ ತಯಾರಿ ಮಾಡಿಕೊಳ್ಳಬಹುದು. ಇದು ಬಹಳ ಸುಲಭವಾಗಿ ಕೇವಲ ಒಂದೆರಡು ನಿಮಿಷಗಳಲ್ಲಿ ಸುಂದರವಾಗಿರುವಂತಹ ಪಾದಗಳನ್ನು ನಾವು ತಯಾರಿ ಮಾಡಿಕೊಳ್ಳಬಹುದು. ಇನ್ನು ಚಿಕ್ಕ ಚಿಕ್ಕ ಮಕ್ಕಳಿದ್ದರೆ ಅವರ ಮನೆಯಲ್ಲಂತೂ ಈ ಹಬ್ಬ ಒಂದು ದೊಡ್ಡ ಸಡಗರವನ್ನು ಕೊಡುತ್ತದೆ. ಗಂಡು ಮಕ್ಕಳಾದರೆ ಅವರಿಗೆ ಕೃಷ್ಣನ ವೇಷಧಾರಣೆ ಹಾಕಿ, ಹೆಣ್ಣು ಮಕ್ಕಳಾದರೆ ಅವರಿಗೆ ರಾಧೆಯ ವೇಷವನ್ನು ಹಾಕಿ ಎಷ್ಟು ಸುಂದರವಾಗಿರುತ್ತದಲ್ಲ ಅವನ್ನು ನೋಡೋಕ್ಕೆ. ನಮಗೆ ಮತ್ತೆ ಚಿಕ್ಕವರಾದರೆ ಚೆನ್ನಾಗಿರುತ್ತದೆ ಅನಿಸುತ್ತದೆ ಇವೆಲ್ಲ ನೋಡಿದಾಗ. ಈ ರೀತಿ ನಮಗೆ ತಿಳಿದಿರುವಂತಹ ರಂಗವಲ್ಲಿಯನ್ನು ಸಹ ಇದರ ಸುತ್ತಮುತ್ತ ಹಾಕಿಕೊಂಡು ಅರಿಶಿನ ಕುಂಕುಮವನ್ನು ಇಟ್ಟಿಕೊಂಡು ಆ ಜಗನ್ನಾಥನ ಪಾದವನ್ನು ತಯಾರಿ ಮಾಡಿಕೊಳ್ಳಬಹುದು. ಇದರ ಸುತ್ತಮುತ್ತ ತಮಗೆ ಇರುವಂತಹ ತಿಳಿದಿರುವಂತಹ ರಂಗವಲ್ಲಿ ಅಥವಾ ಕಲರ್ಸನ್ನು ಸಹ ಉಪಯೋಗಿಸಿಕೊಳ್ಳಿ. ಎಷ್ಟು ಸುಂದರವಾದರೆ ಅಷ್ಟು ಸುಂದರವಾಗಿ ತಯಾರಿ ಮಾಡಿಕೊಂಡು ಪೂಜೆಯನ್ನು ಸಂತೋಷದಿಂದ ಮಾಡಿಕೊಳ್ಳಿ. ಈ ರೀತಿ ನಾವು ಬೆಳಗ್ಗೆ ಹಾಕಿಕೊಂಡರೆ ಇದು ಒಣಗಕ್ಕೆ ಸ್ವಲ್ಪ ಸಮಯವನ್ನು ತಗೊಳ್ಳುತ್ತದೆ. ಒಣಗಿದ ನಂತರ ಎಷ್ಟು ಸುಂದರವಾಗಿ ಕಾಣುತ್ತದೆಯೋ ನಿಮ್ಗೆ ಈಗಾಗಲೇ ತಿಳಿದಿರುತ್ತದೆ. ತಿಳಿದಿಲ್ಲ ಅಂದರೆ ತಾವೆಲ್ಲರೂ ಸಹ ನಾಳೆ ಈ ಒಂದು ಕೃಷ್ಣ ಜನ್ಮಾಷ್ಟಮಿಯ ಪೂಜೆಯಲ್ಲಿ ಈ ರೀತಿ ಹಾಕಿಕೊಂಡು ಈ ಥರ ಸುಂದರವಾದ ದೃಶ್ಯಗಳನ್ನು ತಮ್ಮ ಮನೆಗಳಲ್ಲಿ ನೋಡಿಕೊಳ್ಳಬಹುದು. ಬೆಳಗ್ಗೆ ಹಾಕಿಕೊಂಡರೆ ಸಂಜೆ ಪೂಜೆಯ ವೇಳೆಗೆಲ್ಲ ಈ ಒಂದು ಸುಂದರವಾದ ಹೆಜ್ಜೆಯ ಮುದ್ರೆಯು ಸಾಕ್ಷಾತ್ ಶ್ರೀಕೃಷ್ಣನೇ ನಮ್ಮ ಮನೆಗೆ ಬಂದಿದ್ದಾನೆ ಎಂದು ನಮಗೆ ತೋರಿಸುತ್ತದೆ. ತಾವೆಲ್ಲರೂ ಸಹ ನಾಳೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಬಹಳ ಸುಂದರವಾಗಿ ಆಚರಿಸಿಕೊಳ್ಳಿ. ಈ ಪಾದಗಳನ್ನು ಮನೆ ಬಾಗಿಲು, ದೇವರ ಕೋಣೆ, ತುಳಸಿ ಕಟ್ಟೆ ಹತ್ರ ಬಿಡಿಸಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಬಂಧು ಬಳಗರಿಗೆ, ಸ್ನೇಹಿತರಿಗೆಲ್ಲರಿಗೂ ಸಹ ಈ ವಿಡಿಯೋ ಅನ್ನು ಶೇರ್ ಮಾಡಿ. ಅವರೂ ಸಹ ಸುಲಭವಾಗಿ ಈ ಹೆಜ್ಜೆಗಳನ್ನು ಅವರವರ ಮನೆಯಲ್ಲಿ ಬಿಡಿಸಿಕೊಂಡು ಶ್ರೀಕೃಷ್ಣನ ಪೂಜೆಯನ್ನು ಮಾಡಿಕೊಂಡು ಎಲ್ಲರೂ ಸುಖದಿಂದ ಬಾಳೋಣ.